ನಾನು ನಿಮ್ಮವ ಏನು ಹೇಳಿದ್ರಿ ವ್ಯಾಪಾರ?
ಹಾಂ, ಒಂದು ಹದಿನೈದು.
ಲಕ್ಷದ ಹದಿನೈದು ಸಾವಿರ.
ಹಾಂ, ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಅವು ನಿಮ್ಮವ?
ಅವು ಪಕ್ಕದ ನಮ್ಮೂರ.
ನಿಮ್ಮೂರರವ? ನಿಮ್ದಾವೂರು?
ಒಂದು ನರಳಿ.
ನರಳ್ಳಿ, ಪಾಂಡವಪುರ.
ಪಾಂಡವಪುರ.
ನಿಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶ್. ನೆನ್ನೆ ಬಂದ್ರಾ?
ಹಾಂ,
ಒಂದೇ ಜೊತೆನಾ?
ಇಲ್ಲ, ಇಲ್ಲೊಂದು ಕರುಗಳವೆ, ಕರುಗಳು ಅಲ್ಲೊಂದು ಜೊತೆ, ಒಂದು ಜೊತೆ.
ಇವು ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? ಇವಕ್ಕೆ ಅರವತ್ತೆರಡು.
ಇವಕ್ಕೆ ಅರವತ್ತೆರಡು ಹೇಳ್ತಾವೆ.
ಇವು ನಿಮ್ಮವ?
ಹಾಂ, ತೊಂಬತ್ತೈದು.
ಇವಕ್ಕೇನು ಹೇಳಿದ್ರ? ಎಂಬತ್ತೈದು. ಅವು ಓರಿಗಳು ನಿಮ್ಮವ?
ಹಾಂ, ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಅವು ಓರಿಗಳು. ವೆಂಕಟೇಶ್, ನರಳ್ಳಿ.
ನರಳಿ.
ವಾರ ವಾರ ಸಂತೆಗೆ ಬರ್ತಾ ಇರ್ತೀರ?
ಬರ್ತಾ ಇರ್ತೀವಿ.
ಯಾವ ಸಂತೆ ಮಾಡ್ತೀರ?
ಭಾನುವಾರ.
ಹಾಂ ಹಾಂ
ಅಮ್ಮನಗುಡಿ ಬರ್ತಾ ಇರ್ತೀವಿ.
ಹಾಂ ಹಾಂ ನಿಮ್ಮ ಫೋನ್ ನಂಬರ್ ಹೇಳಿ.
ಹಾಂ,
ನಿಮ್ಮ ಫೋನ್ ನಂಬರ್ ಹೇಳಿ.
ಡಬಲ್ ನೈನ್ ಏಟ್ ಡಬಲ್ ಜೀರೋ ಏಟ್ ಜೀರೋ ಫೈವ್ ತ್ರೀ ಫೈವ್.
ಹಾಂ ಹಾಂ ಹಾಂ
ಹೊಸಗಡ ಹಿಡ್ಕೊಂಡ ಗಾಡಿ ಕಟ್ಟಕ್ ಹೋಗು. ಇಲ್ಲಿ ದನಿ ಮುಂದೆ ಕಟ್ಟಕ್ ಅವ್ರಂತ.
ನೀನೇ ಬತ್ತಿ ಅಂತ ಗೊತ್ತು ಕತೆ.
ಯಾರವಣ? ನಿಮ್ಮವ ಏನು ಹೇಳಿದ್ರ?
ಯೂಟ್ಯೂಬರು.
ಏನು ಹೇಳ್ತಿದ್ರ?
ತೊಂಬತ್ತೈದು ಹೇಳ್ತಿದ್ವಿ.
ತೊಂಬತ್ತೈದು ಸಾವಿರ.
ಹಾ ಹಾ ಓರಿ.
ಬೋರುಗಳ ಯಾವೂರು?
ನಮ್ದು ಒಳನರಸೀಪುರ.
ಹೊಳೆ ನರಸೀಪುರ. ತೊಂಬತ್ತೈದು ಸಾವಿರ.
ತೊಂಬತ್ತೈದು.
ತೊಂಬತ್ತೈದು ಸಾವಿರ.
ಏನೋ ಒಂದು ವರ್ಷ ತವ?
ಹಾ, ಒಂದ್ ವರ್ಷ ಆಗವಣ.
ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಅಯ್ಯೋ, ಹೆಚ್ಚು ಕಮ್ಮಿ ಬಾಳಂಗೆ ಅವ್ರಿಗೂ ನಾಲ್ಕು ಸುಟ್ಟಂಗೆ ಕೊಡೋದು.
ಹಾಂ ಹಾಂ.
ಹಾ, ಮುಂದೆ ಮನೆ ಬೆಳಿಬೇಕಲ್ಲ.
ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀರಾ? ಹಾಂ.
ಹಾ
ಸಾಕಿರೋದು ವ್ಯಾಪಾರನ?
ಅಣ್ಣ, ನಾವು ವ್ಯಾಪಾರದವ್ರಣ್ಣ.
ಸಾಕಿರೋದು ವ್ಯಾಪಾರನ? ವ್ಯಾಪಾರ. ಯಾವ್ಯಾವ ಸಂತೆ ಮಾಡ್ತೀರಾ?
ನಾವು ಎಲ್ಲ ಸಂತೆಗೆ ಹೋಗ್ತೀವಣ್ಣ.
ಎಲ್ಲ ಸಂತೆಗೆ ಹೋಗ್ತೀರಾ? ಹಾಂ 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 ಹಾಂ
ಜೋಡಗಟ್ಟೆ, ಕೆ ಜಿ ಟೆಂಪಲು, ದೊಡ್ಡಹಳ್ಳಿ, ಚುಂಚಿಕಟ್ಟೆ ಎಲ್ಲ ಸಂತೆಗೆ ಹೋಗ್ತೀವಿ. ಚನ್ನಪಟ್ಟಣ.
ಹ್ಞೂ.
ಅದು ಆತ್ಮಣ್ಣ ಅದ ಆ ಥರ ಅಲ್ಲಿ
ಅವ
ಅದ ಒಂಟಿ ಒಂಟಿ
ಹ್ಞೂ ಹ್ಞೂ. ಅದು ಒಂಟಿ ನಿಮ್ದಾ ಇದು?
ಅದು ಅದು ಬೇರೆ ಅಣ್ಣ ಕಾಣಿಸೋದು.
ಅದು ಅದ್ಯಾವುದು?
ಅಲ್ಲಿ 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 ಮರ ಕಟ್ಟಾಕಿರೋದು ನೋಡಿ.
ಹ್ಞೂ, ಮರಕಟ್ಟ ಹಾಕಿರೋದಾ? ಅದಕ್ಕೆ ಇದಕ್ಕೇನು ಹೇಳಿದ್ರ ಮರಕಟ್ಟ? ಅದಕ್ಕೆ ಅದಕ್ಕೆ ತಾಂಡ್ರ ಎಷ್ಟು ಕೊಟ್ರಿ?
ಯಾಕೆ ತಗೊಂಡಿರೋದಣ್ಣ ಇಲ್ಲೇ. ಹಾಂ, ಒಂದು ಕಮ್ಮಿ ಎಪ್ಪತ್ತು ಸಾವಿರ ಅಣ್ಣ.
ಎಪ್ಪತ್ತು ಸಾವಿರ.
ಒಂದು ಕಮ್ಮಿ
ಅರವತ್ತೊಂಬತ್ತು ಸಾವಿರ.
ಅರವತ್ತೊಂಬತ್ತು ಸಾವಿರ.
ಹಾಂ ಹಾಂ. ಬರೀನಾ?
ಹಾಂ, ಓರೆ ಅಲ್ಲಿಗೆ ಹೋಗಿ ಮಾಡ ಪೂರ್ತಿ ಚೆನ್ನಾಗಿ ಬರುತ್ತೆ. ಹತ್ತಿರ ಕಟ್ ಮಾಡಿ ಅಲ್ಲೇ ಮಾಡ.
ನೋಡ್ಕವಣ. ಅವಂದೇರು ಅವಂದೇರು
ನೇರವಣ ಇವು ಏನು ಹೇಳಿದ್ರ ವ್ಯಾಪಾರ?
ನಮ್ಮವಣ. ಅವಕ್ಕೆ ಅರವತ್ತೆರಡು.
ಅರವತ್ತೆರಡು ಸಾವಿರ. ಅವು ನಿಮ್ಮವ?
ಹಾಂ, ಒಂದು ಐದು.
ಅವಕ್ಕೇನು ಹೇಳಿದ್ರ? ಲಕ್ಷದ ಐದು ಸಾವಿರ. ಇವು ಅರವತ್ತೆರಡು ಸಾವಿರ. ಇವು ಕಟ್ಸೋ ವರಿಗಳು?
ಕಡ್ಸು.
ಕಟ್ಸೋ ವರಿಗಳ ಯಾವೂರು?
ಅವರಿ. ನಮ್ದಲ್ಲಿ ಮೇಲ್ಕೋಟೆ ಪಕ್ಕ ನರಳ್ಳಿ.
ನರಳ್ಳಿ, ಮೇಲ್ಕೋಟೆ, ಪಾಂಡವಪುರ.
ಹಾಂ ಸ್ವಾಮಿ.
ನಿಮ್ಮ ಹೆಸರು? ಸ್ವಾಮಿ. ವಾರ ವಾರ ಬರ್ತಾ ಇರ್ತೀರ?
ಹಾಂ, ವಾರ ವಾರ.
ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಹೇಳಿ ಅಧ್ಯಕ್ಷರೇ. ನೀವ್ ಹೇಳ್ಬೇಕಲ್ಲ.
ಓವರ್ ಓವರ ನೈನ್ ಒನ್.
ನಂಬರು ಬಾರಿ ಅದ. ಅವು ನಮ್ಮವೇ, ಅವು ಮಾಡ್ಯವು.
ಯಾವ
ಅವು ಲೇಟು.
ಇವನ್ ಅವ?
ಹ್ಞೂ,
ಅವಕ್ಕೇನು ಹೇಳಿದ್ರ?
ಅವಕ್ಕೊಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು.
ಇವು ನಮ್ಮವು ನೋಡಿ.
ಹ್ಞೂ, ಇವಕ್ಕೇನು ಹೇಳಿದ್ರ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಇವಕ್ಕೆ
ಅವಕ್ಕೆ ಅರವತ್ತ ನಾಲ್ಕು.
ಅರವತ್ನಾಲ್ಕು ಸಾವಿರ.
ವಾರ ವಾರ ಬರ್ತಾ ಇರ್ತೀವಿ.
ಹಾಂ ಹಾಂ. ಯಾವ್ಯಾವ ಸಂತೆ ಮಾಡ್ತೀರಾ?
ಇದು ಜೋಡಗಟ್ಟೆ ಕೆ ಜಿ ಟೆಂಪಲ್.
ಎರಡೇ.
ಹ್ಞೂ ಹಾಂ
ಹ್ಞೂ, ನಾಳೆ ಬರ್ತೀರಾ ಹಂಗಾರೆ? ನಾಳೆ ಇಂದ ಇಲ್ಲಿಂದನೇ ಬತ್ಬಿಡ್ತಾರ, ಊರ ಕಡೆಗೆ ಹೋಗಲ್ಲ?
ಹಾಂ.
ಹಾಂ ಹಾಂ.
ಏನಿನ್ನ ಹೆಸರು? ಬೇಡವಾ? ಹಾಂ.
ಏ ಇವ್ರು ನನ್ನೊಂದು ಹುಟ್ಟದೆ ಹಿಂಗೈತೆ, ಹಾಲು ಕೊಡ್ತದೆ. ಈಗಾಗಲೇ ಒಂದು ಏಳು ಏಳು ಎಂಟು ತಿಂಗಳು ಕರ ಐತದ ಆಲೆ. ಹ್ಞೂ, ಏಳು ತಿಂಗಳು ಕರನೇ ಹಾಲು ಕರ.
ಅದೇ ನಾಲ್ಕು ತಿಂಗಳು ತರ.
ನಾಲ್ಕು ತಿಂಗಳು ಕರ ಅದು.
ನಾಲ್ಕು ನಮ್ದು ನಿಮ್ದು ಒಂದೇ ಸಲ.
ಒಂದೊಂದು ವಾರ ಹೆಚ್ಚು ಫೋಟೋ ಹೊಡ್ಕೊಂಡೋಗಿ ಹೊಡ್ಕೊಂಡೋಗಿಲ್ಲ ಸಂಜೆ ಬರುವ ನಂಬರ್ಗಳು ಕೊಟ್ಬಿಟ್ಟು ಎಲ್ಲ ಸರಿ ಕಬುತ್ತ. ನಾನು ಬಂದ ಕೇಳಲ್ಲ, ಕೊಳ್ಳ ಗಿಳ್ಳು ಎಲ್ಲ ಹಿಂಗೆ ಅದೇ.
ಹೌದಾ ಕೆಳಿಕೆ
ನಿಮ್ಮವ
ಹಾಂ, ಎಲ್ಲೆಲ್ಲ ಗೌಡ್ರವು.
ಕೆಬ್ಬಣ
ಏನು ಹೇಳ್ತಾವ್ರೆ?
ಏನು
ಅವ್ರು ಒಂದು ನಲ್ವತ್ತು ಹೇಳ್ತಾವ್ರೆ.
ಒಂದು ಲಕ್ಷದ ನಲ್ವತ್ತು ಸಾವಿರ.
ಹ್ಞೂ,
ಇನ್ನೂ ಅಲ್ಲಾಗಿಲ್ಲ.
ಇಲ್ಲ ಅಲ್ಲಾಗಿಲ್ಲ.
ಹ್ಞೂ.
ಏನು ಇಪ್ಪತ್ತೆಂಟು ಎತ್ತು ಕೇಳಿ ಕೊಡ್ಲ
ಒಂದು ನಲ್ವತ್ತು.
ನೋಡಲ್ಲ.
ಈ ಯಾಕೆ ಕೇಳಬೇಡ. ಇಲ್ಲಿ ಅವರಿದ್ದರು,
ನನ್ನ ನಾನೀಗ ಬೆಲೆ ಕೊಡು, ನಾನೇ ಬೆಲೆ ಕೊಡು ನೀನು, ನಾನೇ ಬೆಲೆ ಕೊಡು ನೀನು, ನಾನೇ ಬೆಲೆ ಕೊಡು ನೀನು.
ಇಲ್ಲಿ ಅವರ ಬೋಣ. ಅಯ್ಯೋ ಬೆಲೆ ಕೊಡ್ಬೇಕಾದ್ರೆ ಕೇಳಿತ ಬಿಟ್ಬಿಟ್ಟಾರ. ಇಲ್ಲ ಕಮಣ್ಣ, ನಮ್ಗೆ ತೋ ಕೊಳ್ಳು ಮಾಡಬೇಡಪ್ಪ,
ಕೊಡಲ್ಲ ಐನೂರು ರೂಪಾಯಿ ದುಡ್ಡ. ನಾನು ಬಂದ್ಮೇಲೆ ಫೋನ್ ಮಾಡ್ತೀನಾ?
ಕೊಳ್ಳು ಮಾಡಬೇಡ.
ಮತ್ತೆ ನಾನು ಬಂದ್ಮೇಲೆ ಕೊಡು ಎತ್ತ.
ಇದು ಇನ್ನೂರು ಕೊಡು, ಇನ್ನೂರು ನೂರು ಕೊಡು ಹಾಗಾದ್ರೆ.
ಒಂದು ರೂಪಾಯಿ ಕೊಡು.
ಒಂದು ರೂಪಾಯಿ ಒಂದು ರೂಪಾಯಿ ಮತ್ತೆ ಇಲ್ಲ
ಅದೇ ಇರ್ಬೇಕು. ದುಡ್ಡು ಇಲ್ಲವ್ರು ಅವ್ರೇನು ದೇಶಿಕರಲ್ಲ, ಚೆನ್ನಾಪುರದವರು.
ಯಾಕ ಬಾಲ್ ಜರ ಇದು?
ನಾನೇನು ಇದಲ್ಲ
ನೋಡ್ತಾತ ಗೌಡ್ರ ಕೊಡು.
ಮತ್ತ ದುಡ್ಡನ್ ಮಾತು ಬಿಡು.
ನೀವು
ಒಂದು ರೂಪಾಯಿ ಎರಡು ರೂಪಾಯಿ ಸರ್, ಎರಡು ರೂಪಾಯಿ ಸರ್,
ಓ ಬನ್ನಿ ಗೌಡ್ರೆ, ಬನ್ನಿ ಬನ್ನಿ.
ಒಂದ್ ರೂಪಾಯಿ ಇಲ್ವನಿಯ?
ಒಂದು ರೂಪಾಯಿ ಇಲ್ಲ, ಎರಡು ರೂಪಾಯಿ ಇರೋದು.
ಕೊಡ ಏನಾಗಲ್ತೋ.
ಒಂದ್ ಹಿಂದಿಂದ ಮಾಡಿದ್ರೆ ಯಾಕೆ?
ಈಗೆಲ್ಲ ಎರಡು ರೂಪಾಯಿ ಕೊಡ್ತಾವಕಂತ ಅಪ್ಪ ಈಗ ಏನ್ ಮಾಡಕ್ ಈಗ ಒಂದ್ ರೂಪಾಯಿ ಈಗ ಕಷ್ಟ ಆಗದ.
ಓ ದುಡ್ಡು ಹಿಡ್ಕೊಳ್ಳೋ ಅತಿಶಯ ಅಲ್ಲ.
ಸೊ ನಾನು ಹೇಳೋದು ಮಾತು ಬೆಲೆ ಕೊಡು, ನನಗೆ ಬೆಲೆ ಕೊಡು. ದುಡ್ಡಿನ ಬುಡಯ್ಯ, ದುಡ್ಡು ನಾಳೆ ಸಂಪಾದನೆ ಮಾಡ್ಬೋದು.
ದುಡ್ಡು ಬಿಡು, ದುಡ್ಡು ಬಿಡು, ಅದೇನು ತೋರು ಏನಂತ ಏನಂತ ಅವ ಏನಂತ
ಹ್ಞೂ ನಾನು ಹೇಳಿ ವಾ ತೀರಾ ತೋರೋದು ಬರೋದು ಬೇಡ. ಅವರುವೆ ಮುಂದೆ ಮನೆ ಬಾಳ್ಬೇಕು. ಇವತ್ತಿಗೆ ನಡೀಲಿಲ್ಲ
ಏ
ಹಾಂ ಏನಂತ
ಅಲ್ವೇ?
ತೀರಾ ಇದು ಮಾಡ್ಬೇಡಿ, ಎತ್ತು ಭಾಳ
ಮತ್ತೆ
ಹಾಂ ಹೇಳು,
ಮುಂದಕ್ಕೆ ಎತ್ತು ಮೇಯಿಸ್ಬೇಕು, ಎತ್ತು ಮೇಯಿಸ್ಬೇಕು.
ನಾನು ಚೆಂಗ್ಲ ಕೇಳಿದ ನನಗೆ ಹಿಂಗೆ ಬಂದ, ಮತ್ತೆ ನಾನು ಚೆಂಗ್ಲ ಕೇಳಿದಿರಾ?
ಹ್ಞೂ ಹೇಳು, ಕೇಳು, ಹಾಂ ಕೇಳು, ಹಾಂ ಹೇಳು ಏನಂತ.
ಮತ್ತೆ ಬಿಡು, ಆ ಬಿಡು, ಹಿಂಗೆ ಇಟ್ಕೊಂಡು ದುಡ್ಡು.
ಹಾಂ
ಹಾಂ ಹಾಂ ಬೇಡ, ಇದನ್ನ ಸೋಲು.
ಹಿಂಗ ಇಲ್ಲ. ಎತ್ತು ದೇವ್ರ ಸತ್ತಿಗೆ ದಾವಣಿಗೆ ಊಟಿಲ್ಲ, ಹೊಸಿಗೆ ಹಣ ಮೇವು ಮೇದಿಲ್ಲ, ಏನಿಲ್ಲ.
ಅದೊಂದು ಮೊದಲು ಕಮ್ಮಿ ಕಾಣ್ತದೆ ಏಳು ಮಗ. ಮತ್ತೆ ಗೊತ್ತಾಯ್ತು,
ರಾತ್ರಿ ಎತ್ತು ಬಂದವ. ನೀನು ಹಂಗೆಲ್ಲ ಅನ್ಬೇಡ. ಬಸವ ಬಾವ ಬದುಕ್ಲಿ ಅವ್ರು ತಗೊಂಡೋಗಿ ಬೂಕ್ ಬರ್ತೀನಿ,
ಅವರು ಮುಂದಕ್ಕೆ ಬದುಕ್ಬೇಕು.
ಗೌಡ್ರೆ ಎಲ್ಲ ಬರ್ರಿ,
ಹೊಡ್ಕೊಬ ಬೂಕ.
ಇವತ್ತಿಗೆ ಬಾಳ್ಲಿಲ್ಲ ಮತ್ತೆ
ಎತ್ತು ಎಲ್ಲ ಮನೊಂದು ಎತ್ತಿಲ್ಲ ಹೇಳಿ, ಎತ್ತು ಇನ್ನು ಮೇಯಿಸ್ಬೇಕು.
ಹಾಂ ಬೂಕ್ ಹೊಡ್ಕೊಬ. ಓ ಜೋಡಗಟ್ಟೆ ಜಾತ್ರೆಲಿ ಎರಡು ಕಾಗೆ ಕೊಟ್ಟೆ ಇಪ್ಪತ್ತೆರಡು ಸಾವಿರಕ್ಕೆ.
ಬುಡಣ. ಅವತ್ತಿನ ಬಜಾರ ಬೇರೆ,
ಹಾಂ
ಇವತ್ತು ಅವತ್ತು
ಇವತ್ತಿನ
ನೀನೇ ಇದ್ದಲ್ಲ,
ಇವತ್ತು ಎತ್ತು ಮೇವು
ಬಜಾರ, ಅವತ್ತಿನ ಬಜಾರ ಬೇರೆ, ಇವತ್ತಿನ ಬಜಾರ ಅಲ್ಲ,
ಅವು ಎತ್ತು ಇವೆತ್ತ
ಇವತ್ತಿನ್ನು ನಾ ಇವತ್ತಿನ್ನು
ಅವತ್ತಿನ ಬಜಾರ ಬೇರೆ ಇವತ್ತು.
ಮಂತ ಲೆಕ್ಕಾಚಾರ ತೋರ್ಬಿಟ್ಟು
ಎತ್ತು ಇನ್ನು ಲೋಡ್ ಮಾಡ್ಬೇಕು.
ಎತ್ತು ಮೇಯ್ದಿಲ್ಲ ಕಣ, ಎತ್ತು ಮೇಯಿಸ್ಬೇಕಾರೆ
ಅಣ್ಣ
ಇನ್ನು ಹತ್ತು ಸಾವಿರ ರೂಪಾಯಿ ಖರ್ಚದೆ, ಇನ್ನು ಹತ್ತು ಸಾವಿರ
ಇವತ್ತಿನ್ನು
ಗೀತಾ ಹೇಳು
ರೂಪಾಯಿ ಖರ್ಚದೆ ಎತ್ತಿಗೆ. ಅಲ್ಲಿ ಎಲ್ಲಿ ನಿಂತ್ಕೊತಾವ, ಇಲ್ಲಿಗೆ ನಿಂತ್ಕೊತವೆ.
ಯಾರ್ಗ ಮಾಡಿದ್ರು ಹಂಗೆ ಬೇಕಾನೆ.
ಹೇಳು
ಎಲ್ಲಿ ಮಾಡ್ತಾನ ಅಂತ ಅಣ್ಣಗೆ
ಈಗ ಯಾರಿಲ್ದೆ ಮಾಡಕ ಸುಮ್ಮನೆ ಮಾಡ್ಬೇಕಂತ
ಹೇಳು
ಬಾಡಿಗೆ ಬಂದ ಇಲ್ಲವೇ?
ಇವತ್ತಿನ್ನು ಹತ್ತು ಹದಿನೈದು ಸಾವಿರ ರೂಪಾಯಿ ಬೇಕಾ ಗೌಡ್ರೆ?
ಸುಮ್ ಕಟ ಬಿಡಲ್ಲ ಹಾಕಾಕದ.
ಇನ್ನೂ ಎತ್ತು ಸಾವಿರ ಮೇಯಿಸ್ತೀವಿ, ಇನ್ನೂ ಇಪ್ಪತ್ತು ಸಾವಿರ ರೂಪಾಯಿ ಎತ್ತು
ಈಗ ತೂಕ ಕುಂತಿದ್ಯಾ, ತೂಕ
ನಾನು ನಾನು ಹೇಳೋ ಮಾತಾ
ಮೇಯಿಸ್ಬೇಕು.
ತೂಕವಾಗಿ ಹೇಳು.
ಸುಮ್ಮನೆ ಕಟ ಹಾಕದಣ
ಕೂತ್ಕೊಳಕ ಕೂತ್ಕೊಂಡು ಹಂಗೆ ಅಂದೆ ನೀ ನೋಡಿದಿ
ಮತ್ತೆ ತೂಕವಾಗಿ ಹೇಳ್ಬಿಡು, ದುಡ್ಡನ್ ಮಾತ್ ಬೇಡ. ನಾನು ಹೇಳ್ದೆ ಅಣ್ಣಂಗೆ ಎಲ್ಲನೂ, ಅಣ್ಣ ಇವರೆಲ್ಲ ಚೆನ್ನಾಗಿ ಗೊತ್ತು ಕಣ ನನಗೆ ಅಂತ.
ಅಂದೆ ಕಣ ರಜಣ್ಣ. ಅಣ್ಣ
ಎತ್ತು ಎತ್ತು ಮೇಯ್ತದ ಗೌಡ್ರೆ,
ಅಣ್ಣ ಎತ್ತ ಒಂದೂವರೆ ಲಕ್ಷಕ್ಕೆ ಎಲ್ಲೂ ಕಟ್ಟಾಕಿಲ್ಲ ಎತ್ತ.
ಹಿಂಗೆ ಹಿಂಗೆ ಅಂದೆ, ಎದ್ ಬಿಡು, ದೊಡ್ಡದ್ ಬಿಡು,
ಅದು ಬಿಡದ.
ಹಾ
ಇದು ಹಿಂಗೆ ಅಂತ ಹೇಳ್ದೆ ನಾನು. ಅಣ್ಣ ಇಲ್ಲ ಬರಲ್ಲ ಕಣಣ್ಣ, ಹಿಂಗೆ ಹಿಂಗೆ ಕೇಳ್ಬಿಟ್ಟು ಏನೇ ಅಂತ ಮಾತು
ಎತ್ತನ ಕಟ್ಟಾಕಿಲ್ಲ, ದಾವಣಿ ಓದಿದ್ದಾವೆ ಕೇಳ
ಅಯ್ಯೋ, ನಮ್ಗೂ ಗೊತ್ತ.
ಅಡ್ಡ ಆಗ್ತದ ಅಣ್ಣ.
ಅಂತ ಲೆಕ್ಕ
ಬೇಡ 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 ಬೇಡಪ್ಪ,
ಆಯ್ತಾ?
ಬೇಡವಾ
ಬೇಡಪ್ಪ.
ಕಪ್ಪ
ಸುಮ್ಮನೆ
ಸುಮ್ಮನೆ.
ನಲ್ವತ್ತಕ್ಕೆನ ಕೊಟ್ರಲ್ಲ.
ಕಟ್ಕೊಳ್ಳೋದು ದೊಡ್ಡದಲ್ಲ ಇವತ್ತ ಮಕ್ಕ ಸುಮ್ಮನೆ ಮುಂದೆ ಮೇಸೋದು
ಸುಮ್ನೆ ದಪ್ಪ ದುಡ್ಡು ಅವರು ಧೈರ್ಯ ಮಾಡಿ
ಅಣ್ಣ ಯಾವ ದಪ್ಪ ದುಡ್ಡು ಅಣ್ಣ ಅವೆಲ್ಲ ಅಣ್ಣ
ದಪ್ಪ ದುಡ್ಡು ವ್ಯಾಪಾರ.
ಮತ್ತೆ
ಹೇಳಣ್ಣ ನೀ ಬಂದ್ಮೇಲೆ ಅದು ಯಾಕೆ
ತಿರ್ಗಾ ಮಾತಾಡ, ನನ್ನ ಮಾತಿ ಬೆಲೆ ಕೊಡು.
ಈ ಕಡೆ ಒಂದ್ ಕೈ ಐತೇನ
ಹಿಡ್ಕೊ, ನನ್ನ ಮಾತಿ ಬೆಲೆ ಕೊಡು.
ಬ್ಯಾಡ ಕಣ,
ಯಾರು ಹಾಕೋ.
ನಾನ್ ದಳ್ಳಾಳಿ ಮಾಡ್ತಾ ಇಲ್ಲ.
ಬ್ಯಾಡ ಕಣ, ಎಲ್ಲ ಬೇಕಾದರೆ
ಅವನು ಬೇಕಾದನೆ, ನೀನು ಬೇಕಾದನೆ. ಇವತ್ತಿಗೆ ವ್ಯವಹಾರ ಮುಗಿಯಂತಲ್ಲ
ಏ ಎತ್ತು ಎತ್ತು ಬಾಳಕ
ಮಂತ.
ಮತ್ತೆ ಹಿಂಗೆ ಕಣ, ಹಿಂಗೆ ತಿರ್ಗಾ ನಾನು ನಾನು ಚೌಕಾಸಿ ಮಾಡಕ್ಕಲ್ಲ.
ಸುಮ್ಮನೆ ಹೆಂಗೆ ಹೆಂಗೆ ಹೇಳ್ಬೇಡ. ಸುಮ್ಮನೆ ನಮಗೆ ಎತ್ತು ನಮ್ಗೂ ಸುಮ್ಮನೆ ಇದು ಬೇಡ.
ಕೊಡೋ.